ಸ್ನೇಹದ ಒಡಲು ಸಿಡಿದೋಗೈತಿ, ಕಾಡಿದೆ ನೀ ನೆನಪಾಗಿ.
ಸ್ವಾಗತವನ್ನ ಕೋರ್ತಾ ಇದ್ದೇವೆ ಬಂಧುಗಳೇ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ಆ ಹೆಸರಲ್ಲೇ ಒಂದು ಶಕ್ತಿ ಇದೆ. ಆ ಹೆಸರನ್ನ ಕೇಳಿದರೆ ಮೈಯೆಲ್ಲ ಕೂಡ ರೋಮಾಂಚನಗೊಳ್ತಾ ಇದೆ. ಇವತ್ತು ಕರ್ನಾಟಕದ ಮೂಲೆ ಮೂಲೆ ಅಲ್ಲ, ಭಾರತದ ಮೂಲೆ ಮೂಲೆ ಅಲ್ಲ, ಇಡೀ ಜಗತ್ತಿನಾದ್ಯಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಹೆಸರು ಗರ್ಜಿಸ್ತಾ ಇದೆ. ಇದು ಕಾರಣ ಆಗ್ತಾ ಇದೆ. ನಾವೆಲ್ಲರೂ ಕೂಡ ದುಡ್ಡಿಗಾಗಿ, ನಮ್ಮ ಕುಟುಂಬಕ್ಕಾಗಿ ಬದುಕ್ತಾ ಇದ್ದೇವೆ, ಸಾಯ್ತಾ ಇದ್ದೇವೆ. ಆದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕಾಗಿ ತನ್ನ ಜೀವನವನ್ನ ಮುಡಿಪಾಗಿಟ್ಟು ಬ್ರಿಟಿಷರು ಹಾಕಿರ್ತಕ್ಕಂತಹ ನೇಣಿನ ಕುಣಿಕೆಗೆ ತನ್ನ ಕೊರಳನ್ನು ಒಡ್ಡಿರ್ತಕ್ಕಂತಹ ಒಬ್ಬ ಮಹಾನ್ ನಾಯಕ ಅನ್ನೋದು ನಮಗೆಲ್ಲರಿಗೂ ತಿಳಿದಂತ ವಿಷಯ. ಜನಪ್ರಿಯ ಪಿ ಎಸ್ ಐ ಸಾಹೇಬರು ಎಸ್ ಎಸ್ ಬಾದಾಮಿ ಸರ್ ಅವರಿಗೆ ಹಾಗೂ ಅದೇ ರೀತಿಯಾಗಿ ಮಹಾಂತೇಶ್ ರಾಜಗೋಳಿ ಪತ್ರಕರ್ತರು, ಶಿವಾನಂದ ಸಂಭೋಜಿ ಪತ್ರಕರ್ತರು, ಬಸವರಾಜ್ ಕಮತ್ಗಿ ನಿರ್ದೇಶಕರು ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಏನು ಉತ್ಸವ ನಡೀತಿದೆ ಸಂಗೊಳ್ಳಿಯಲ್ಲಿ ಮತ್ತು ಕಿತ್ತೂರಿನಲ್ಲಿ ರಾಣಿ ಚೆನ್ನಮ್ಮಾಜಿ ಒಂದು ಉತ್ಸವ ನಡೀತಿದೆ, ಬೆಳವಡಿಯಲ್ಲಿ ಮಲ್ಲಮ್ಮನ ಉತ್ಸವ ನಡೆದಿದೆ. ಆ ಎಲ್ಲ ಉತ್ಸವದ ಯಶಸ್ವಿಗೆ ಕಾರಣಕರ್ತರಾಗಿ ಶ್ರಮಿಸಿರ್ತಕ್ಕಂಥ ಮಡಿವಾಳಪ್ಪ ದಾಸನ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ತಮ್ಮೆಲ್ಲ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರ. ಇವತ್ತು ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುಣ್ಯಭೂಮಿ ಇರತಕ್ಕಂತಹ ನಂದಗಡ ಗ್ರಾಮದಲ್ಲಿದ್ದೇವೆ. ನಂದಗಡ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನಾಚರಣೆ ಹುತಾತ್ಮ ದಿನಾಚರಣೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಇದ್ದಾರೆ. ಈ ಕುರಿತು ನಮ್ಮೊಂದಿಗೆ ಮಾತಾಡಲಿಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರಾಗಿರ್ತಕ್ಕಂಥ ಬಸವರಾಜ್ ಕಮತ್ಗಿ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡೋಣ ವೀಕ್ಷಕರೇ. ಬಸವರಾಜ್ ಕಮತ್ ಅವರೇ ನಮಸ್ಕಾರ. ತಾವು ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಅಭಿವೃದ್ಧಿ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರಾಗಿ ಸಂಗೊಳ್ಳಿಯಲ್ಲಿ ಆಗಿರ್ಬೋದು, ನಂದಗಡದಲ್ಲಿ ಆಗಿರ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ
ಅದ್ರೊಳಗ ಆ, ಸಂಗೊಳ್ಳಿ ಒಳಗ ಸೈನಿಕ ಶಾಲೆ ಆಗಿರ್ಬೋದು, ರಾಕ್ ಗಾರ್ಡನ್ ಆಗಿರ್ಬೋದು, ನಂದಗಡದೊಳಗ ಮ್ಯೂಸಿಯಂ ಆಗಿರ್ಬೋದು ಮತ್ತು ಸಂಗೊಳ್ಳಿ ರಾಯಣ್ಣವರ ಸ್ನಾನ ಮಾಡ್ತಿರ್ತಕ್ಕಂಥ ಕೆರೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಹಲವು ಯೋಜನೆಗಳನ್ನ ಇಟ್ಟುಕೊಂಡು ಆ, ಅನುದಾನವನ್ನ ಬಿಡುಗಡೆ ಮಾಡಿದರು. ಅದಕ್ಕಾಗಿ ಆ, ಹಿಂದಿನ ಆ, ಬೈಲಹೊಂಗಲ ಮತಕ್ಷೇತ್ರದ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಆ, ಮಹಾಂತೇಶಣ್ಣ ಕೌಜಲಗಿ ಅವರು ಇರ್ಬೋದು, ವಿಶ್ವನಾಥ್ ಪಾಟೀಲ್ ಸಾಹೇಬ್ರು ಇರ್ಬೋದು, ಹಾಗೂ ಆ, ನಮ್ಮ ಒಂದು ಆ, ಜಗದೀಶ್ ಮೆಟಗುಡ್ ಅವರು ಇರ್ಬೋದು, ಆಮೇಲೆ ನಮ್ಮ ಜಿಲ್ಲಾ ಆಗಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಇವರೆಲ್ಲರ ಒಂದು ಸಹಾಯ ಸಹಕಾರದಿಂದ ನಾವೇನ್ ಮಾಡಿದೇವೆ ಅಂದ್ರೆ ಈ ಒಂದು ಆ, ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗಬೇಕು ಅನ್ನುವಂತ ಒಂದು ಬೇಡಿಕೆಯನ್ನು ಇಟ್ಕೊಂಡು ಸಂಗೊಳ್ಳಿಯಿಂದ ಬೈಲಹೊಂಗಲ ಉಪವಿಭಾಗಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆಯನ್ನು ಮಾಡಿದ್ವಿ. ಆ ಒಂದು ಸಂದರ್ಭದೊಳಗ ಬೈಲಹೊಂಗಲ ಒಂದ ತಾಲೂಕಿನ ಒಂದು ಪತ್ರಕರ್ತರ ಮಿತ್ರ ಮಿತ್ರರಿದ್ದಾರೆ, ಅವರು ನಮಗೆ ಸಾಕಷ್ಟು ಒಂದು ಆ, ಬೆಂಬಲವನ್ನು ಕೊಟ್ಟರು. ಈ ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗ್ಬೇಕಾದ್ರೆ ಬೈಲಹೊಂಗಲದ ಪತ್ರಿಕಾ ಮಿತ್ರರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸಂಗೊಳ್ಳಿ ಹಾಗೂ ಕಿತ್ತೂರು ನಾಡಿನ ಅನೇಕ ಜನರ ಒಂದು ಸಹಾಯ ಸಹಕಾರದಿಂದ ಎಲ್ಲರಿಂದ ಇದೊಂದು ಉತ್ಸವ ಆಗ್ತಾ ಇದೆ. ಆ ಒಂದು ಉತ್ಸವ ಸಂಗೊಳ್ಳಿ ಒಳಗೆ ಆಗ್ತಾ ಇದೆ. ಜೊತೆಗೆ ನಂದಗಡದೊಳಗೂ ಆ ರೀತಿ ಒಂದು ಸಂಗೊಳ್ಳಿ ರಾಯಣ್ಣ ಸ್ಮರಣಾರ್ಥ ಉತ್ಸವ ಆಗಬೇಕು.
ನಾಡಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಇವತ್ತು ಇಲ್ಲಿ ನಾವು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಪುಣ್ಯಭೂಮಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ಒಂದು ಸಮಾಧಿಯಲ್ಲಿ ಮರಣೋತ್ತರ ನಮ್ಮ ರಾಯಣ್ಣನ ಎಲ್ಲ ಅಭಿಮಾನಿ ಬಳಗಕ್ಕೆ ನಮನಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮಗೆ ದುಃಖದ ಸಂಗತಿ ಆದರೂ ಕೂಡ ನಾವು ನಮ್ಮ ರಾಯಣ್ಣನ ಸಮಾಧಿಯಲ್ಲಿ ಎಲ್ಲ ವರ್ಗದ ಜನರು ಸೇರಿ ಅವಂಗ ಮಾಲಿ ಮತ್ತು ನಮ್ಮ ಭಂಡಾರ ಮುಖಾಂತರ ನಾವು ಒಂದು ಸಂತೋಷಲೇ, ನಾವು ದುಃಖದ ಸಂತಿಯ ಸಂಗತಿ ಆದ್ರೂ ಕೂಡ ಅಂದ್ರೆ ರಾಯಣ್ಣ ಅಷ್ಟು ಚಂದನ ವಿಶ್ವ ಕಂಡ ಮಹಾನ್ ನಾಯಕ ಆಗಿದ್ದ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿನಂತಿ ಮಾಡ್ಕೋದೇನಪ್ಪ ಅಂತಂದ್ರೆ, ಈ ನಮ್ಮ ರಾಯಣ್ಣ ರಾಜ್ಯದಲ್ಲಿ ಬೆಳಕಿಗೆ ಬರಕಾರ ನೀವು ಏಯ್ಟಿ ಫೈವ್ ಪರ್ಸೆಂಟ್ ಕಾರಣೀಭೂತರಾಗಿದ್ದೀರಿ. ಹೆಂಗೆ ನೀವು ನಮ್ಮ ಬೈಲಹೊಂಗಲ್ ತಾಲೂಕು ಸಂಗೊಳ್ಳಿ ಒಳಗೇನ ಒಂದ ಒಳ್ಳೆ ಒಳ್ಳೆ ಕಾರ್ಯ ನಮ್ಮ ರಾಯಣ್ಣನ ಒಂದು ಇದನ್ನ ಮಾಡಿದಿರಲ್ಲ, ಹಂಗ ಇನ್ನೂ ಹೆಚ್ಚಿನ ಕಾರ್ಯಗಳು ನೀವು ಮಾಡ್ಬೇಕಾಗತ್ತೆ. ಯಾಕಂದ್ರ ಸಂಗೊಳ್ಳಿ ಒಳಗೆ ಆಗಿದ್ದನ ಇಲ್ಲೂ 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 ಮಾಡಿದ್ರಿ ಡೆವಲಪ್ ರಗಡ ಇನ್ನೂ ಅದಾವು. ಯಾಕಂದ್ರ ಕೆಂಪು ಪಿರಂಗಿಗಳಿಗೆ ಎದೆ ಎದೆ ಕೊಟ್ಟು ತಾಯಿ ವೀರರಾಣಿ ಚೆನ್ನಮ್ಮನ ಬಲಗೈ ಬಂಟಾಗಿ ಮತ್ತು ಆ ಚೆನ್ನಮ್ಮನ ತಾಯಿಗೆ ತಕ್ಕ ಮಗಾಗಿ ನಿಸ್ವಾರ್ಥದಿಂದ ನಡ್ಕೊಂಡ್ ದೇಶದೊಳಗೆ ಕೆಂಪು ಪಿರಂಗಿ ಓಡ್ಸಾಕ ಯಶಸ್ವಿ ಕಂಡಂತ ವಿಶ್ವ ಕಂಡ ಮಹಾನ್ ನಾಯಕರು ಯಾರ ಇದ್ರ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಕ್ ಇಷ್ಟಪಡ್ತೇನೆ. ಏನ ಆ ಇನಾಮ್ಕಿ ಇನಾಮ್ದಾರ್ ಅಂತ ಏನದಾರಲ್ಲ, ಡೋರಿ ಬೆನಚಿ ಏನ್ ಬಟ್ ಮಾಡಿದಷ್ಟು ಏನ ಆಸ್ತಿ ಏನ ನಿಮಗ್ ಕೊಡ್ತಾವಂತೆ ಕೆಂಪು ಪಿರಂಗಿಗಳೇನ್ ಹೇಳಿದ್ರಲ್ಲ, ಈಗ ನಮ್ಮ ಗಮನಕ್ಕೆ ಬಂದಿದ್ದ ಐದುನೂರು ಎಕರೆ ಕರ್ನಾಟಕ ಸರ್ಕಾರ ಹೆಸರಲ್ಲೇ ಐತಿ. ಅದನ್ನ ನೀವು ರಾಷ್ಟ್ರೀಯ ಉದ್ಯಾನವನ ಮಾಡಿದ್ದ ಆದ್ರ ಇಡೀ ನಮ್ಮ ಹಳಿ ಮಹಾನ್ ನಾಯಕರ ಹೋರಾಟಗಾರರಿಗೆ ಆತ್ಮಕ್ಕೆ ಶಾಂತಿ ಸಿಗುವಂತ ಕೆಲಸ ಆಕೈತಿ. ಇಲ್ಲ ಅಂತಂದ್ರೆ ಎಲ್ರ ಅವರು ಬೆವರು ಸುರಿಸಿ ದುಡಿದ ಜಮೀನ್ ಸಹಿತಲ್ಲ, ಅವರು ನೆಲಗೇರಿ ಗಿಡ ಹಚ್ಚಾಕ್ ಕೊಟ್ಟ ಆಮೇಲೆ ಅಲ್ಲಿ ಸಾವಿರಾರು ಕೋಟಿ ಗಂಟ್ಲೆ ಲೂಟಿ ಮಾಡುವಂತ ಹುನ್ನಾರ ನಡೆಯಕತ್ತೈತಿ. ದಯವಿಟ್ಟು ಅದು ನಡೆದ್ರ ಇಡೀ ನಮ್ಮ ಹೋರಾಟಗಾರರು ಮತ್ತು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಮನುಷ್ಯಗೆ ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಂಗಿಲ್ಲ ಅಂತ ಹೇಳ್ಕಾರ ನಿಮಗೆ ಹೇಳಕ್ ಇಷ್ಟಪಡ್ತೇನೆ ನಾನು. ದಯವಿಟ್ಟು ಆ ಐದುನೂರು ಎಕರೆ ಜಮೀನೊಳಗ ಇನ್ನು ಉಳಿದಿದ್ದು ನಮ್ಮ ರೈತರು ದುಡಿದು ಗುಡ್ಡಿ ಗುಡ್ಡ ಮಡ್ಡಿ ಹಟಿಕ್ಯಾರ ಉಳುಮೆ ಮಾಡತ್ತಾರ. ಆ ನಮ್ಮ ರಾಯಣ್ಣನ ಮಕ್ಳು ಅದಾರ ಅವರು. ಆದ್ರ ಏನ್ ಇಲ್ಲಿ ಕೋಳಲ್ಲಿ ಗುಡ್ಡ ಏನ್ ಸಾಗರ ಅಂತ ಏನೈತಿಲ್ಲ, ಇಲ್ಲಿ ಐದುನೂರು ಎಕರೆ ಕರ್ನಾಟಕ ಸರ್ಕಾರ ಐತಿ. ದಯವಿಟ್ಟು ಅದನ್ನ ಸಿದ್ದರಾಮಯ್ಯ ಸಾಹೇಬ್ರೆ ತಕ್ಷಣ ದೇಶದ್ರೋಹದ ಕೆಲಸ ಮಾಡಿದಂತ ವ್ಯಕ್ತಿ ಸರ್ಕಾರನ ನೀವು ಕೇಸ್ ನಡೆಸಿ ಅದನ್ನ ರಿಜೆಕ್ಟ್ ಮಾಡ್ಕ್ಯಾರ. ಆ ಐದುನೂರು ಎಕರೆ ಒಳಗೆ ಒಂದು ದೊಡ್ಡ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನಿರ್ಮಾಣ ಮಾಡಿ, ಚೆನ್ನಮ್ಮನ ಮೂರ್ತಿ ನಿರ್ಮಾಣ ಮಾಡಿ, ಎಲ್ಲ ಹೋರಾಟಗಾರರ ಮೂರ್ತಿ ಸಹಿತ ಅಲ್ಲಿ ನಿರ್ಮಾಣ ಮಾಡ್ರಿ. ಅದೊಂದು ರಾಷ್ಟ್ರೀಯ ಉದ್ಯಾನವಾಗಿ ಮಾಡ್ಕ್ಯಾರ. ಎಲ್ಲ ಪ್ರಜೆಗಳಿಗೆ, ದೇಶದ ಪ್ರಜೆಗಳಿಗೆ ಒಂದು ಪ್ರವಾಸ, ಒಂದು ಉದ್ಯಮ ಒಂದು ಆಗ್ತೈತಿ. ಎಲ್ಲರೂ ಅಲ್ಲಿ ನೆಮ್ಮದಿಂತ್ರ ಬಂದ ಉಸಿರು ಬಿಡ್ತಾರ, ಉಸಿರು ಬಿಡುವಂತ ಕೆಲಸ ಆಕೈತಿ. ಮತ್ತು ನಮ್ಮ ರಾಯಣ್ಣನಿಗ ಆತ್ಮಕ್ಕ ಶಾಂತಿ ಸಿಗುವಂತ ಕೆಲಸ ಆಕೈತಿ ಅಂತೇಳಿ ಈ ಸಂದರ್ಭದಾಗ ಹೇಳ್ತಾನ.
ಏನಾಯ್ತು ಅವಾಗ ಆ ನಾಟ್ಯ ವೈದ್ಯದ ಮುಖಾಂತರ ಅವರನ್ನ ಸೈನಿಕರನ್ನ ಉಪಚಾರ ಮಾಡ್ತಕ್ಕಂಥ ಒಬ್ಬ ನಾಟ್ಯ ವೈದ್ಯ ಅವ್ರ ಅಜ್ಜ ರಾಯಣ್ಣನ ಅಜ್ಜ ಕಿತ್ತೂರು ಸಂಸ್ಥಾನದಾಗ ರೋಗಪ್ಪ ಚಿನಿಗೆ ಕೋವಾಡ ಅಂತ ಕಾಳಗದಾಗ ವೀರ ಸಾಹಸವನ್ನು ತೋರಿಸ್ತಾನ ಅವ್ರ ಅಜ್ಜ ಹದಿನೇಳು ನೂರ ನಲ್ವತ್ತೇಳರಾಗ ರೋಗಪ್ಪ ಅಂತೇಳಿ.
ಹಾಂ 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 ಚಿನಿಗೆ ಹಾಂ ಹಾಂ ಹಾಂ
ಅವಾಗ ತೋರಿಸಿದಾಗ ಅವರಿಗೆ ಸೋ ಏನಪ್ಪ ಅಂದ್ರೆ ಸೋಲಿಲ್ಲದ ಸರ್ದಾರ್ ಅಂತೇಳಿ ಆತಗೆ ಬಿಲ್ ಒಂದು ಇದನ್ನ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಮುಂದೆ ರಾಯಣ್ಣನ ಅಪ್ಪನೂ ಕೂಡ ಇದೇ ಕಿತ್ತೂರು ನಾಡಿನ ಒಂದು ನಾಲ್ಕು ಕಿಲೋಮೀಟರ್ ಕಿತ್ತೂರ್ಲಿಂದ ಒಂದು ಏನಪ್ಪ ಅಂದ್ರೆ ನಿಚ್ಚಿನ್ಕಿ ಗ್ರಾಮ ಬರುತ್ತೆ.
ಹಾಂ, ನಿಚ್ಚಿನ್ಕಿ ಹಾಂ ಬರ್ತಾರೆ.
ನಿಚ್ಚಿನ್ಕಿ ಅಂತಂದ್ರೆ ಆ ಊರು ನಿಚ್ಚಿನ್ಕಿ ಯಾಕಪ್ಪ ಅಂತ ಬಂತಪ್ಪ ಅಂದ್ರೆ ನಿಚ್ಚಿನ್ಕಿಯನ್ನ ರೆಡಿ ಮಾಡಿ ಇಡ್ತಿದ್ರಲ್ಲಿ.
ಆ ಊರಲ್ಲಿ ನಿಚ್ಚಿನ್ಕಿ ರೆಡಿ ಮಾಡೋದು.
ಇದೆ ಎದಕ್ಕೆ ಏನಪ್ಪ ಅಂದ್ರೆ ನಿಚ್ಚಿನ್ಕಿ ಯಾಕೆ ಅಲ್ಲಿ ಯಾಕೆ ರೆಡಿ ಮಾಡ್ತಾರಪ್ಪ ಅಂದ್ರೆ ಯುದ್ಧ ಸಂದರ್ಭದಲ್ಲಿ ಕಿತ್ತೂರು ಸುತ್ತಲೂ ನೀವು ನೋಡ್ಬೇಕು, ಕಿತ್ತೂರು ಕೋಟೆ ಸುತ್ತಲೂ ಮೂರು ಕಾ ಏನೈತಂದ್ರೆ ಒಂದು ಲೇಯರ್ ನೀರೈತಿ ತೆಗ್ಗು.
ಹಾಂ ತೆಗ್ಗು ಹಾಂ
ಆ ನಿಚ್ಚಿನಿಕಿಯನ್ನ ಯಾರಾದ್ರೂ ಶತ್ರುಗಳು ಬಂದ್ರೆ ಬಡ ಬಡ ನಿಚ್ಚಿನ್ಕಿ ಈ ಕಡೆ ಒಳಗಿನಿಂದ ಕಿತ್ತೂರು ಅರಮನೆಯಿಂದ ಹೊರಗಡೆ ನಿಚ್ಚಿನ್ಕಿ ಇಟ್ಟು ಪಟ ಪಟ ಕೆಳಗೆ ಬರ್ಲಿಕ್ಕೆ ನಿಚ್ಚಿನ್ಕಿಯನ್ನ ರೆಡಿ ಮಾಡ್ತಾ ಇದ್ರಲ್ಲಿ.
ರೆಡಿ ಮಾಡಿದ್ದಾರೆ. ಅದಕ್ಕೆ ನಿಚ್ಚಿನ್ಕಿ ತಗೊಂಡಿದ್ದು ಸರ್.
ಅದು ಅಲ್ಲಿ ನಿಚ್ಚಿನ್ಕಿ ರೆಡಿ ಆದ್ರೆ ಇಲ್ಲಿ ಕುಂಬಾರಕೊಪ್ಪ ಅಂತ ಐತಿ, ನೀವು ಹೋಗೋದ್ ನಳವರ್ಲಿಂದ ಕುಂಬಾರಕೊಪ್ಪ ಮತ್ತು ಕಂಬಾರಗಣಿವೆ ಅಂತ ಐತೆ.
ಹಾಂ ಹಾಂ ಹಾಂ
ಆ ಕುಂಬಾರಕೊಪ್ಪ ಕಂಬಾರಗಣಿವೆಯಲ್ಲಿ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ಈ ಕಿತ್ತೂರು ನಾಡಿಗೆ ಬೇಕಾದ ಸೈನ್ಯಕ್ಕೆ ಬೇಕಾದ ಶಸ್ತ್ರಾಸ್ತ್ರ ಅಲ್ಲೇ ಯಾಕೆ ಮಾಡ್ತಾ ಇದ್ದಪ್ಪ ಅಂದ್ರೆ ಒಂದು ನಿರ್ಜನ ಪ್ರದೇಶ.
ಹಾಂ ಹಾಂ ಹಾಂ
ಇವತ್ತಿಗೂ ಕೂಡ ಈಗ ಸ್ವಲ್ಪ ಅಲ್ಲಿ ಕಬ್ಬು ಬೆಳೀತಾರೆ, ಯಾವುದೇ ಕ ಇದಿದ್ದಿಲ್ಲ ಅಲ್ಲಿ ಈ ರೋಡ್ಗಳಿದ್ರ ಅಲ್ಲೇ ಗಿಡಮೂಲಿಕೆಗಳು ಬೇಕಾದ ಅಲ್ಲಿ ಎಲ್ಲ ಸಿಗ್ತಿರ್ತು ಕಾಡಿನಾಗ ಇರ್ತಕ್ಕಂಥ ಅಲ್ಲೇ ಆಯುಧಗಳನ್ನ ರೆಡಿ ಹಾಕಿತ್ತು ಅಲ್ಲಿ.
ಹಾಂ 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 ಹಾಂ
ಇವತ್ತಿಗೂ ಕೂಡ ಕುಂಬಾರಕೊಪ್ಪ ಮತ್ತು ಕಂಬಾರಗಣಿವೆ ಅಂತ ಎರಡು ಊರು ಬರ್ತವೆ.
ಊರು ಬರ್ತದೆ.
ಅಲ್ಲೇ ಒಂದನೇ ಯುದ್ಧ ಮತ್ತು ಎರಡನೇ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳನ್ನ ಅಲ್ಲೇ ರೆಡಿ ಆಗಿತ್ತು.
ಹಾಂ ಹಾಂ.
ಬೈಲಹೊಂಗಲ್ ಪಟ್ಟಣದ ಚೆನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನ ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ ಜ್ಯೂಸ್, ಐಸ್.